ತಲೆ ತಲಾಂತರದಿಂದ ಸ್ತ್ರೀವಾದ ನಡೀತಾನೆ ಬಂದಿದೆ, ಇನ್ನು ನಡೀತಾನೇ ಇದೆ. ಆದರೆ ಅದ್ಯಾವುದನ್ನ ಲೆಕ್ಕಿಸದೆ ತನ್ನ ಅಮೋಘ ವಿಶಿಷ್ಟ ಶಕ್ತಿಯಿಂದ ತನ್ನನ್ನು ತಾನ ಎಲ್ಲ ಕ್ಷೇತ್ರಗಳಲ್ಲಿ ನಿರೂಪಿಸಿಕೊಳ್ಳುತ್ತಾ ಇಂದಿನ ಸಮಾಜದಲ್ಲಿ ಪುರುಷ ಸಮಾನತೆಗೆ ಸವಾಲೊಡ್ಡುವ ರೀತಿಯಲ್ಲಿ ಬೆಳೆದು ನಿಂತಿರುವುದಕ್ಕೆ ಸಾಕ್ಷಿಯೇ ನಮ್ಮಿ ಮಹಿಳಾ ಸಂಘಗಳು. ಇಂತಹ ಮಹಿಳಾ ಸಂಘಗಳಲ್ಲಿ ನಮ್ಮ ಶ್ರೀ Kalikadevi ಮಹಿಳಾ ಮಂಡಳಿಯೂ ಕೂಡ ಎಲ್ಲರಿಗೂ ಮಾದರಿಯಾಗಿ ನಿಂತಿದೆ. ಬನ್ನಿ, ನಮ್ಮ ಸಂಘದ ಸಂಪೂರ್ಣ ಸ್ವವಿವರದೊಂದಿಗೆ ಇಂದಿನ ಸಮಾರಂಭದ ಪ್ರಾಸ್ತಾವಿಕ ನುಡಿಯನ್ನು ಮಾತನಾಡಲು ವೇದಿಕೆಗೆ ಆಗಮಿಸಲಿದ್ದಾರೆ ನಮ್ಮ ಶ್ರೀ Kalikadevi Vishwakarma ಮಹಿಳಾ ಮಂಡಳಿಯ ಕಾರ್ಯದರ್ಶಿಗಳಾದ ಶ್ರೀಮತಿ ರೂಪಾ ಸಂಜೀವ್ ಹಳಿಸಾಗರ್ ಅವರು.
ಸರ್ವಾಣಿ ಸದ್ಗುಣಪೂರ್ಣಿ ನಿತ್ಯತೃಪ್ತ ನಿರಂಜನಿ ರಾಜೇಶ್ವರಿ ದೇವಿ kalikamba ನಮೋ ನಮಃ. ಕುಲದೇವತೆ ಶ್ರೀ ಜಗನ್ಮಾತೆ kalikamba ಗೆ ನಮಸ್ಕರಿಸುತ್ತಾ ನಮ್ಮ ಹೆಮ್ಮೆಯ ಶ್ರೀ Kalikadevi Vishwakarma Mahila ಮಂಡಳಿಯ 4ನೇ ವರ್ಷೋತ್ಸವಕ್ಕೆ ಆಗಮಿಸಿದ ಎಲ್ಲ Vishwakarma ಬಂಧು ಬಾಂಧವರೇ, ಇಂದಿನ ಸಮಾರಂಭದ ಘನ ಉಪಸ್ಥಿತಿಯಲ್ಲಿರುವ ಎಲ್ಲ ಗಣ್ಯ ಅತಿಥಿಗಳೇ ಹಾಗೂ ಮಹಿಳಾ ಸಂಘದ ಕಾರ್ಯಕಾರಿ ಸದಸ್ಯರೇ, ನಿಮಗೆಲ್ಲ ವಂದಿಸುತ್ತಾ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ಶ್ರೀ Kalikadevi Vishwakarma ಮಹಿಳಾ ಮಂಡಳಿಯ ವಿಜೃಂಭಣೆಯ 4ನೆಯ ವಾರ್ಷಿಕೋತ್ಸವಕ್ಕೆ ಹಾರ್ದಿಕ ಶುಭಾಶಯಗಳು. ಮಹಿಳೆ ಎಂದರೆ ಸ್ಫೂರ್ತಿ, ಮಹಿಳೆ ಎಂದರೆ ಜ್ಯೋತಿ, ಹೀಗೆ ನಾನಾ ಪದಗಳಿಂದ ಆಕೆ ವರ್ಣನಾತೀತಳಾದವಳು. ಮಹಿಳೆ ಕೇವಲ ಮನೆಗೆ ಸೀಮಿತವಲ್ಲದೆ ಎಲ್ಲ ಕ್ಷೇತ್ರದಲ್ಲಿಯೂ ತನ್ನನ್ನು ತಾನು ನಿರೂಪಿಸಿಕೊಳ್ಳುತ್ತಾ ಸಾಗುತ್ತಾ ಬಂದಿದ್ದಾಳೆ. ಮಹಿಳೆಯನ್ನು ಇನ್ನಷ್ಟು ಪ್ರೇರೇಪಿಸಲು ಸುಮಾರು ಸಂಘಗಳು ರೂಪ ತಾಳಿದವು. ಹೀಗೆ ರೂಪಾಂತರಗೊಂಡ ಅನೇಕ ಮಹಿಳಾ ಸಂಘಗಳಲ್ಲಿ ನಮ್ಮ ಶ್ರೀ Kalikadevi Vishwakarma ಮಹಿಳಾ ಮಂಡಳಿಯು ಕೂಡ ಒಂದು ಎಂಬ ಹೆಮ್ಮೆ ನಮಗಿದೆ. ಕೆಲವೇ ಕೆಲವು ಮಹಿಳೆಯರಿಂದ ಸುಮಾರು 40 ವರ್ಷಗಳ ಹಿಂದೆ ಸ್ಥಾಪಿಸಲ್ಪಟ್ಟ ಈ ಮಹಿಳಾ ಮಂಡಳಿಯ ಮೂಲ ಹೆಸರು ಉತ್ತರ karnataka shri Kalika mahila mandali. ಇದರ ಮೂಲ ಸ್ಥಾಪಕರಾದ ಶ್ರೀಮತಿ ಇಂದಿರಾಬಾಯಿ ಪಾಂಚಾಳ್, ಶ್ರೀಮತಿ ತುಳಸಮ್ಮ, ಶ್ರೀಮತಿ ಲಕ್ಷ್ಮೀಬಾಯಿ ಹಳಿಸಾಗರ್, ಶ್ರೀಮತಿ ಕುಸುಮಾ ಬಡಗೇರ್, ಶ್ರೀಮತಿ ಶೋಭಾ ಬೇನಾಳ್, ಶ್ರೀಮತಿ ಉಷಾ ವೆಂಕಣ್ಣ, ಶ್ರೀಮತಿ ಉಮಾ ಕಿತ್ತಳಿ, ಶ್ರೀಮತಿ ಶ್ವೇತಾ ಬಡಿಗೇರ್ ಹಾಗೂ ಇನ್ನೂ ಅನೇಕರ ಕೊಡುಗೆ ಕೈಗಳನ್ನು ನಾವಿಂದು ಸ್ಮರಿಸಬೇಕು.
ಅವರು ಹಾಕಿಕೊಟ್ಟ ಮಾರ್ಗದರ್ಶನ ಹಾಗೂ ಸಹಕಾರದಿಂದ ಈ ಸಂಘ ಇಂದು ಉತ್ತಮ ರೀತಿಯಲ್ಲಿ ಸಾಗುತ್ತಿದೆ. ತದನಂತರ ಸಂಘದ ರಿಜಿಸ್ಟರ್ನೊಂದಿಗೆ ಹೊಸ ಕಾರ್ಯಕಾರಿ ಸಮಿತಿಯ ರಚನೆಯುಳ್ಳ ನಮ್ಮ ಸಂಘವು Shri Kalikadevi Vishwakarma Mahila Mandali ರಿಜಿಸ್ಟರ್ಡ್ bengaluru ಎಂದು ನಾಮಕರಣವಾಯಿತು. ನಮ್ಮ ಸಂಘದ ವಿಶಿಷ್ಟತೆ ಶ್ರೀ ಕಾಳಿಕಾದೇವಿಯ ಪೂಜೆ. ಪ್ರತಿ ತಿಂಗಳು ಒಂದು ಹೊಸ ಯೋಜನೆ ಹುಮ್ಮಸ್ಸಿನೊಂದಿಗೆ ಸಂಘದ ಸದಸ್ಯರ ಮನೆಯಲ್ಲಿ ಸೇರಿ ಕಾಳಿಕಾದೇವಿಯ ಪೂಜೆ, ಭಜನೆ, mouneshwara ರ ಸ್ಮರಣೆಯೊಂದಿಗೆ ಎಲ್ಲರ ಮನೆ ಮನಗಳಲ್ಲಿ Vishwakarma ಜನಾಂಗದ ಜ್ಯೋತಿಯನ್ನ ಬೆಳಗುವ ನಿರಂತರ ಕಾರ್ಯದಲ್ಲಿ ತೊಡಗಿದ್ದೇವೆ. ಇದು 40 ವರ್ಷಗಳಿಂದ ನಡೆದುಕೊಂಡು ಬರ್ತಾ ಇದೆ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಪ್ರತಿ ತಿಂಗಳು ಕಾಳಿಕಾದೇವಿಯ ಪೂಜೆ ನಿರಂತರವಾಗಿ ನಡೆಸಿಕೊಂಡು ಬರ್ತಾ ಇದ್ದೀವಿ ನಾವು. ಇದರಿಂದ ನಮ್ಮ ಸಂಘದ ವಿಸ್ತಾರ ಇನ್ನಷ್ಟು ಹೆಚ್ಚುತ್ತಾ ಮಹಿಳೆಯರಲ್ಲಿ ಆತ್ಮವಿಶ್ವಾಸ ಇಮ್ಮಡಿಯಾಗುತ್ತಿದೆ. ಇದರ ಜೊತೆಗೆ ನಮ್ಮ ಸಂಘದ ಪ್ರಮುಖ ಕಾರ್ಯಗಳೆಂದರೆ ಪ್ರತಿ ವರ್ಷ ಜನವರಿ 26ರಂದು ಉತ್ತರ karnataka ಕ್ಷೇಮಾಭಿವೃದ್ಧಿ ಸಂಘ ನಡೆಸಿಕೊಂಡು ಬರುವ ಕಾರ್ಯಕ್ರಮದಲ್ಲಿ ಮಹಿಳೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ನಡೆಸಿಕೊಡುತ್ತೇವೆ. ಅಧಿಕ ಮಾಸದ ಸಮಯದಲ್ಲಿ ವಿಶೇಷವಾಗಿ ಮಹಿಳೆಯರೆಲ್ಲ ಸೇರಿ ಕಳಶ ಪೂಜೆ ಮಾಡಿ ಶ್ರೀ ಕಾಳಿಕಾದೇವಿಯ ಕೃಪೆಗೆ ಪಾತ್ರರಾಗಿ ನಮ್ಮ ಸಂಸ್ಕಾರ ಹಾಗೂ ಸಂಸ್ಕೃತಿಯನ್ನ ಹರಡುತ್ತಿದ್ದೇವೆ. ಪ್ರತಿ ವರ್ಷ ದೇವಸ್ಥಾನಗಳಿಗೆ ಪ್ರವಾಸವನ್ನ ಕೈಗೊಳ್ತೇವೆ. ಸಂಘದಿಂದ ಮಠಗಳಿಗೆ, ಅನಾಥ ಹಾಗೂ ಅಬಲಾಶ್ರಮಗಳಿಗೆ, ದೇವಸ್ಥಾನಗಳಿಗೆ, ವೃದ್ಧಾಶ್ರಮಗಳಿಗೆ ಮತ್ತು ಬೇರೆ ಬೇರೆ ಸಂಘ ಸಂಸ್ಥೆಗಳಿಗೆ ಹಣದ ಸಹಾಯ ಮಾಡುತ್ತೇವೆ. ನಮ್ಮ ಸಮಾಜದ ಮಹಿಳೆಯರು, ಪುರುಷರು, ಮಕ್ಕಳು ಅವರ ಕಲೆಗಳ ಸಾಧನೆ ಮಾಡಿದ ಪರಿಚಯ ಕುರಿತು ವಿಡಿಯೋ ಮಾಡಿ ಅದಕ್ಕೆ ಸಕಲ ಕಲಾ ವಿಶ್ವಕರ್ಮರು ಎಂದು ಬಿರುದಿಸುತ್ತೇವೆ. ನಮ್ಮ ಮಹಿಳಾ ಮಂಡಲದ ವತಿಯಿಂದ ಉಚಿತವಾಗಿ ಸದಸ್ಯರಲ್ಲಿಗೂ ಭಜನಾ ತರಗತಿ, ಭಗವದ್ಗೀತಾ ತರಗತಿ, ಸಂಗೀತ ತರಗತಿಗಳನ್ನು ನಡೆಸಿಕೊಡಲಾಗುತ್ತದೆ. ಕರೋನಾ ಸಮಯದಲ್ಲೂ ಕೂಡ ಪ್ರತಿ ತಿಂಗಳು ಆನ್ಲೈನ್ ಮೂಲಕ ಭಜನಾ ಕಾರ್ಯಕ್ರಮವನ್ನ ಮಾಡಲಾಯಿತು. ಅದನ್ನೇ ಲೈವ್ ಆಗಿ ನಮ್ಮ ಯೂಟ್ಯೂಬ್ನಲ್ಲಿ ಪ್ರಸಾರ ಮಾಡಲಾಯಿತು. ಹಾಗೆ ಕರಕೌಶಲ್ಯತೆಯ ಕಾರ್ಯಕ್ರಮಗಳನ್ನು ಕೂಡ ಮಾಡುತ್ತೇವೆ. ನಮ್ಮ ಹಬ್ಬಗಳಾದ ಗಣೇಶ ಚತುರ್ಥಿ, ದಸರಾ, ರಾಮನವಮಿ, ಕನ್ನಡ ರಾಜ್ಯೋತ್ಸವ, ಆಗಸ್ಟ್ 15ರಂದು ಸ್ವಾತಂತ್ರ್ಯೋತ್ಸವ, ನವೆಂಬರ್ನಲ್ಲಿ ಮಕ್ಕಳ ದಿನಾಚರಣೆ ಮುಂತಾದವುಗಳನ್ನ ಆಚರಿಸ್ತಾ ಬರ್ತಾ ಇದ್ದೀವಿ. ಉಚಿತವಾಗಿ ಯೋಗ ತರಬೇತಿ, ಅದ್ವೈತ ತರಗತಿ, ಭಜನಾ ತರಗತಿಗಳನ್ನ ನಡೆಸುತ್ತೇವೆ. ನಮ್ಮ ಸಂಘದ ಸದುದ್ದೇಶಗಳು ಏನು ಅಂತ ಅಂದ್ರೆ, ಸಂಘದ ಸರ್ವತೋಮುಖ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಮಹಿಳೆಯರ ಹಾಗೂ ಮಕ್ಕಳ ಕ್ಷೇಮಾಭಿವೃದ್ಧಿಗೆ ಶ್ರಮಿಸ್ತಾ ಇದ್ದೇವೆ. ಸಣ್ಣ ಉಳಿತಾಯಗಳ ಬಗ್ಗೆ ಮತ್ತು ಕಾನೂನು ಮಾಹಿತಿಯ ಬಗ್ಗೆ ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸಿ ವರ್ಕ್ಶಾಪ್ ಮಾಡ್ತಾ ಇದ್ದೇವೆ ಹಾಗೂ ಆಪ್ತ ಸಮಾಲೋಚನೆ ತರಬೇತಿಯನ್ನ ನೀಡಲಾಗುತ್ತದೆ. ಬಿಬಿಎಂಪಿ ವತಿಯಿಂದ ಪರಿಸರ ರಕ್ಷಣೆ, ಕಸ ವಿಂಗಡಣೆ ಮಾಹಿತಿ ತಿಳಿಸಿಕೊಡುತ್ತೇವೆ. ಸರ್ಕಾರದಿಂದ ನೀಡುವ ವೇತನಗಳ ತಿಳುವಳಿಕೆ ನೀಡುತ್ತೇವೆ. ಮಕ್ಕಳಿಗಾಗಿ ಪುಸ್ತಕ ಮತ್ತು ಉಪಯುಕ್ತ ವಸ್ತುಗಳನ್ನು ನೀಡುವಂತಹ ಕಾರ್ಯಕ್ರಮಗಳನ್ನು ಮಾಡುತ್ತೇವೆ.
ಹೆಲ್ತ್ ಕ್ಯಾಂಪ್ಗಳನ್ನು ಮಾಡುತ್ತೇವೆ. ಹಿರಿಯ ನಾಗರಿಕರಿಗಾಗಿ ಅನುಕೂಲ ಮಾಡಿಕೊಡುವಂತಹ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುತ್ತೇವೆ. ಸ್ವಸಹಾಯ ಗುಂಪುಗಳ ರಚನೆ ಮಾಡಿಕೊಡುವಂತಹ ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡುತ್ತೇವೆ. ಹಾಗೇನೆ ಹೆಣ್ಣು ಸ್ವಾವಲಂಬಿ ಎನ್ನುವ ಉದ್ದೇಶದಿಂದ ಕರಕೌಶಲ್ಯತೆಯ ತರಗತಿಗಳನ್ನು ಮಾಡಿ ತನು ಮನ ಧನದೊಂದಿಗೆ ಶಕ್ತರಾಗುವಂತಹ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ಳುತ್ತೇವೆ. ಪ್ರತಿ ವರ್ಷ ಮಕ್ಕಳಿಗೆ ಮತ್ತು ಮಹಿಳೆಯರಿಗೆ ವಾರ್ಷಿಕ ಆಟಗಳನ್ನ, ಸ್ಪರ್ಧೆಗಳನ್ನ ಇಡಲಾಗುತ್ತದೆ. ಹಾಗೂ ಪ್ರತಿ ವರ್ಷ ಮಹಿಳಾ ದಿನಾಚರಣೆ ಹಾಗೂ ವಾರ್ಷಿಕೋತ್ಸವವನ್ನು ಆಚರಿಸಲಾಗುತ್ತದೆ. ಆ ಕಾರ್ಯಕ್ರಮದಲ್ಲಿ ಎಲ್ಲ ಸದಸ್ಯರಿಗೆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಡಲಾಗುತ್ತದೆ. ಶ್ರೀ Kalikadevi Vishwakarma ಮಹಿಳಾ ಮಂಡಳಿಯ ಭಜನಾ ತಂಡದವರು ಬೇರೆ ಬೇರೆ ಸಂಘಗಳಿಗೆ ಹೋಗಿ ಭಜನೆ ಕಾರ್ಯಕ್ರಮಗಳನ್ನು ಕೂಡ ನೀಡುತ್ತಾರೆ. ಇನ್ನು ಸದಸ್ಯತ್ವದ ನಿಯಮಗಳು ಏನು ಅಂತ ಅಂದ್ರೆ, ನಮ್ಮ ಮಹಿಳಾ ಮಂಡಳಕ್ಕೆ 18 ವರ್ಷ ಮೇಲ್ಪಟ್ಟವರು ಸದಸ್ಯರಾಗಬಹುದು. ಆಜೀವ ಸದಸ್ಯತ್ವದ ಹಣ 500 ರೂಪಾಯಿ ಹಾಗೂ ವಾರ್ಷಿಕ ಸದಸ್ಯತ್ವದ ಹಣ 250 ರೂಪಾಯಿ. ಸದಸ್ಯರು ಸಂಘದ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು ಅನ್ನುವುದು ನಮ್ಮ ಮಹದಾಶಯ. ನಮ್ಮ ಮಹಿಳಾ ಮಂಡಳದ ಯೂಟ್ಯೂಬ್ ಚಾನೆಲ್ ಇದೆ, ಅದು SKVMM ಅಂತ ಹೆಸರಿನಲ್ಲಿದೆ. ನೀವೆಲ್ಲರೂ ಅದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸದಸ್ಯರು ಹಾಡಿದ ಹಾಡುಗಳು, ನೃತ್ಯಗಳು, ನಾಟಕ, ಕಥೆ, ಸಂಗೀತ, ವಾದನ, ಅಡುಗೆ ಮುಂತಾದವುಗಳ ವಿಡಿಯೋ ಮಾಡಿಕೊಟ್ಟಾಗ ಅದನ್ನು ನಾವು ನಮ್ಮ ಚಾನೆಲ್ನಲ್ಲಿ ಪ್ರಸಾರ ಮಾಡುತ್ತೇವೆ. ನಮ್ಮ ವಾಟ್ಸಪ್ನಲ್ಲಿ ವರ ಕನ್ಯಾ ಫೋಟೋಗಳನ್ನು ಕೂಡ ಕಳಿಸಬಹುದು. ಇದರಿಂದ ವರ ಹಾಗೂ ವಧು ಅನ್ವೇಷಣೆಯ ಅನುಕೂಲತೆಯನ್ನ ಕಲ್ಪಿಸಿಕೊಟ್ಟಿದ್ದೇವೆ. ನಮ್ಮ ಮಹಿಳಾ ಮಂಡಳಿಯು ಬರೀ karnataka ಕ್ಕೆ ಸೀಮಿತವಾಗಿರದೆ ಜಗತ್ತಿನ ಮೂಲ ಮೂಲೆಯಲ್ಲಿರುವ Vishwakarma ಮಹಿಳೆಯರು ಕೂಡ ಸದಸ್ಯರಾಗುವ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದೇವೆ. ಆದ್ದರಿಂದ ಎಲ್ಲ 18 ವರ್ಷ ಮೇಲ್ಪಟ್ಟಿರುವ ಮಹಿಳೆಯರು ನಮ್ಮ ಸಂಘಕ್ಕೆ ಸದಸ್ಯರಾಗಬೇಕೆಂದು ಕೇಳಿಕೊಳ್ಳುತ್ತೇನೆ. ಸಕಲ ಕಲೆ, ಸಂಸ್ಕೃತಿ, ಸಂಪ್ರದಾಯಗಳನ್ನ ಬೆಳೆಸುವುದರ ಜೊತೆಗೆ ನಮ್ಮ Vishwakarma ಸಮಾಜದ ಗೌರವದ ಪತಾಕೆಯನ್ನು ಮುಗಿಲೆತ್ತರಕ್ಕೆ ಹಾರಿಸುವ ಜವಾಬ್ದಾರಿ ಇಲ್ಲಿ ನೆಲೆದಿರುವ ಪ್ರತಿಯೊಬ್ಬರಿಗೂ ಕೂಡ ಇರಬೇಕು. ಬನ್ನಿ, ಎಲ್ಲರೂ ಒಟ್ಟುಗೂಡಿಸಿ ಶ್ರೀ Kalikadevi Vishwakarma ಮಹಿಳಾ ಮಂಡಳಿಯನ್ನು ವಿಶ್ವ ಮಟ್ಟದಲ್ಲಿ ಬೆಳೆಸುವ ನಿಟ್ಟಿನಲ್ಲಿ ಕೈ ಜೋಡಿಸೋಣ. ಮೌಢ್ಯತೆಯಿಂದ ಹೊರಬಂದು Vishwakarma ಜನಾಂಗದ ನವನಾಗರಿಕತೆಯ ನವನಿರ್ಮಾಣಕ್ಕೆ ನಾವೆಲ್ಲ ಭಾಗಿಯಾಗೋಣ. ಜೈ ಮಹಾಕಾಳಿ, ಜೈ Vishwakarma.
ಮತ್ತೆ ಇದೀಗ ನಮ್ಮ ಸಭೆಯನ್ನ ಸೇರಿರುವಂತ ಶ್ರೀಮತಿ ಸುಶೀಲಾ ಯಮನಪ್ಪ ಪತ್ತಾರ್ ಅವರಿಗೆ ತುಂಬು ಹೃದಯದ ಸ್ವಾಗತ. ಬಹುಶಃ ಶ್ರೀಮತಿ ರೂಪಾ ಅವರು ಮಾತನಾಡಿರುವ ಹಾಗೆ ಪ್ರಾಸ್ತಾವಿಕ ನುಡಿಯಲ್ಲಿ ನೀವು ನಮ್ಮ ಸಂಘದ ಎಲ್ಲ ವಿವರವನ್ನ ಪಡೆದುಕೊಂಡಿದ್ದೀರಿ ಅಂತ ನಾನು ಭಾವಿಸ್ತೇನೆ.